ಕ್ರೆಡಿಟ್ ವಾರ್ ಶುರುವಾಗಿದೆ. ಒಂದು ಕಡೆ BJP ಅವರು, ಇನ್ನೊಂದು ಕಡೆ ಕಾಂಗ್ರೆಸ್. ನಾವು ಹಣ ಕೊಟ್ಟಿದ್ದೀವಿ, ನಮ್ಮ ಸರ್ಕಾರದಲ್ಲಿ ಆಗಿದೆ. ಕ್ರೆಡಿಟ್ ವಾರ್ ತಗೊಳ್ಳೋಕೆ ಪೈಪೋಟಿ ಶುರುವಾಗಿದೆ.
ನೋಡ್ರಿ, ಮೆಟ್ರೋ ಇದು ಕೇಂದ್ರ ಸರ್ಕಾರದ ಯೋಜನೆ. ಇದರ ಕ್ರೆಡಿಟ್ ಏನು ತಗೋತಾರೆ? ಕ್ರೆಡಿಟ್ ಅವರು Siddaramaiah ನವರು ಕರ್ನಾಟಕದಲ್ಲಿ ಒಂದು ದಿವಾಳಿ ಆಗಿದೆಯಲ್ಲ, ಅದ್ರ ಕ್ರೆಡಿಟ್ ತಗೊಳ್ಳಿ. ಗ್ಯಾರಂಟಿ ಮಾಡಿ ಇಡೀ ಕರ್ನಾಟಕನೇ ದಿವಾಳಿ ಮಾಡ್ಯಾರ. ಮೋದಿಯವರು ಇಡೀ ದೇಶವನ್ನ ಜಗತ್ತಿನ 5ನೇ ಒಂದು ಆರ್ಥಿಕ ರಾಷ್ಟ್ರ ಮಾಡ್ಯಾರ. ಕ್ರೆಡಿಟ್ ಅದ್ರ ಬಗ್ಗೆ ತಗೊಳ್ಳಿ ಬಿಟ್ಟು ಮೆಟ್ರೋ ಸಲುವಾಗಿ ಇವೇನು ಇದ್ರ ಬಸ್ ಬಂದ ಎಲೆಕ್ಟ್ರಿಕಲ್ ಬಸ್ಸುಗಳು ಅವು ಕೇಂದ್ರ ಸರ್ಕಾರ ಕೊಟ್ಟಿದ್ದೆ. ಇಂಥವೆಲ್ಲ ಸಣ್ಣ ಚಿಲ್ಲರೆ ರಾಜಕಾರಣ ಮಾಡೋದು ಬಿಟ್ಟು ಸಾಕಷ್ಟು ಸಮಸ್ಯೆ ಅದಾವು ರಾಜ್ಯದಲ್ಲಿ, ಸಾಕಷ್ಟು ಸಮಸ್ಯೆ ಅದಾವು. ಆ ಕಡೆ Siddaramaiah ನವರು, DkShiakumar ಅವರು ಕೆಲಸ ಮಾಡಲಿ ಬಿಟ್ಟು ಮೋದಿಯವ್ರ ಬಗ್ಗೆ ಮಾತಾಡುವಷ್ಟು ನೈತಿಕತೆ ಕಾಂಗ್ರೆಸ್ನಾಗ ಯಾರಿಗೂ ಇಲ್ಲ.
ಕ್ರೆಡಿಟ್ ವಾರ್ ಶುರುವಾಗಿದೆ. ಒಂದು ಕಡೆ BJP ಅವರು, ಇನ್ನೊಂದು ಕಡೆ ಕಾಂಗ್ರೆಸ್. ನಾವು ಹಣ ಕೊಟ್ಟಿದ್ದೀವಿ, ನಮ್ಮ ಸರ್ಕಾರದಲ್ಲಿ ಆಗಿದೆ. ಕ್ರೆಡಿಟ್ ವಾರ್ ತಗೊಳ್ಳೋಕೆ ಪೈಪೋಟಿ ಶುರುವಾಗಿದೆ.
ನೋಡ್ರಿ, ಮೆಟ್ರೋ ಇದು ಕೇಂದ್ರ ಸರ್ಕಾರದ ಯೋಜನೆ. ಇದರ ಕ್ರೆಡಿಟ್ ಏನು ತಗೋತಾರೆ? ಕ್ರೆಡಿಟ್ ಅವರು Siddaramaiah ನವರು ಕರ್ನಾಟಕದಲ್ಲಿ ಒಂದು ದಿವಾಳಿ ಆಗಿದೆಯಲ್ಲ, ಅದ್ರ ಕ್ರೆಡಿಟ್ ತಗೊಳ್ಳಿ. ಗ್ಯಾರಂಟಿ ಮಾಡಿ ಇಡೀ ಕರ್ನಾಟಕನೇ ದಿವಾಳಿ ಮಾಡ್ಯಾರ. ಮೋದಿಯವರು ಇಡೀ ದೇಶವನ್ನ ಜಗತ್ತಿನ 5ನೇ ಒಂದು ಆರ್ಥಿಕ ರಾಷ್ಟ್ರ ಮಾಡ್ಯಾರ. ಕ್ರೆಡಿಟ್ ಅದ್ರ ಬಗ್ಗೆ ತಗೊಳ್ಳಿ ಬಿಟ್ಟು ಮೆಟ್ರೋ ಸಲುವಾಗಿ ಇವೇನು ಇದ್ರ ಬಸ್ ಬಂದ ಎಲೆಕ್ಟ್ರಿಕಲ್ ಬಸ್ಸುಗಳು ಅವು ಕೇಂದ್ರ ಸರ್ಕಾರ ಕೊಟ್ಟಿದ್ದೆ. ಇಂಥವೆಲ್ಲ ಸಣ್ಣ ಚಿಲ್ಲರೆ ರಾಜಕಾರಣ ಮಾಡೋದು ಬಿಟ್ಟು ಸಾಕಷ್ಟು ಸಮಸ್ಯೆ ಅದಾವು ರಾಜ್ಯದಲ್ಲಿ, ಸಾಕಷ್ಟು ಸಮಸ್ಯೆ ಅದಾವು. ಆ ಕಡೆ Siddaramaiah ನವರು, DkShiakumar ಅವರು ಕೆಲಸ ಮಾಡಲಿ ಬಿಟ್ಟು ಮೋದಿಯವ್ರ ಬಗ್ಗೆ ಮಾತಾಡುವಷ್ಟು ನೈತಿಕತೆ ಕಾಂಗ್ರೆಸ್ನಾಗ ಯಾರಿಗೂ ಇಲ್ಲ.